ನೀವು ಕೂಡ ಇಂತಹ ಪ್ರಶ್ನೆ ಯೋಚನೆ ಮಾಡಿದ್ದೀರಾ? ಹುಡುಗಿಯರು ದೊಡ್ಡವರು ಆದಾಗ ಅವರ ಮುಖದಲ್ಲಿ, ನಡೆನುಡಿಯಲ್ಲಿ ಏನು ಬದಲಾವಣೆಗಳು ಆಗುತ್ತವೆ? ಈ ಪ್ರಶ್ನೆಗೆ ಉತ್ತರಿಸಲು ಈ ವಿಡಿಯೋ ಮುಗಿಸಿಯೂ ನೋಡಿ. ಹುಡುಗಿಯರು ದೊಡ್ಡವರಾಗುವಾಗ ಅವರ ಶರೀರದಲ್ಲಿ ಮತ್ತು ಮನಸ್ಥಿತಿಯಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತವೆ. ಆದರೆ ಈ ಬದಲಾವಣೆಗಳನ್ನು ಮೇಲ್ನೋಟಕ್ಕೆ ತಿಳಿದುಕೊಳ್ಳುವುದು ಎಲ್ಲರಿಗೂ ಸಾಧ್ಯವಿಲ್ಲ. 1. ಮುಖದ ರಿಯಾಕ್ಷನ್. ಒಂದು ಗಂಭೀರತೆ ಅಥವಾ ಸ್ವಲ್ಪ ಹೆಚ್ಚುವರಿ ಆತ್ಮವಿಶ್ವಾಸ ಅವರ ಮುಖದಲ್ಲಿ ಕಾಣಿಸಬಹುದು. ಇವರು ಚಿಕ್ಕವರಿದ್ದಾಗ ಹಾಸ್ಯಮಯವಾಗಿ ಪುಟಾಣಿ ಸ್ವಭಾವದಲ್ಲಿ ಇದ್ದರೆ ದೊಡ್ಡವರಾದ ನಂತರ ಸ್ವಲ್ಪ ಕಡಿಮೆ ಮಾತನಾಡಬಹುದು. ಕಣ್ಣುಗಳ ಚಲನೆ, ಬಾಯಿ, ಹೊಟ್ಟೆ, ಮೊಗದ ಹಾವಭಾವ, all these will show slight maturity. 2. ನಡವಳಿಯಲ್ಲಿ ಬದಲಾವಣೆ. ಚಿಕ್ಕವರಾಗಿದ್ದಾಗ ತಲೆಕೆಳಗಾಗಿ ಆಡುವವರು ದೊಡ್ಡವರಾದ ಮೇಲೆ ಶಾಂತವಾಗಬಹುದು. ಅಸ್ಪಷ್ಟವಾದ ಮುಖಭಾವನೆಯಿಂದ ಸ್ವಲ್ಪ ಗಂಭೀರ ಅಥವಾ ಮ್ಯಾಚೂರ್ ಲುಕ್ ಕಾಣಿಸಬಹುದು. 3. ಸೌಂದರ್ಯ ಹಾಗೂ ದೇಹದ ಬದಲಾವಣೆ. ಮೆಚ್ಚು ಹೋಗುವಂತಿರುವ ಗ್ಲೋ ಫೇಸಿನಲ್ಲಿ ಕಾಣಬಹುದು. ಸೆಲ್ಫ್ ಕಾನ್ಷಿಯಸ್ನೆಸ್ ಹೆಚ್ಚಾಗಿ ಮೈಕಟ್ಟನ್ನು ಗಮನಿಸುವ ಅಭ್ಯಾಸ ಬರುತ್ತದೆ. ಹುಡುಗಿಯರು ದೊಡ್ಡವರಾಗುವ ಬದಲಾವಣೆ ಶರೀರದಲ್ಲಿಯೇ ಮಾತ್ರ ಅಲ್ಲ, ಅವರ ಮನಸ್ಸು, ಆಲೋಚನೆ ಮತ್ತು ವ್ಯಕ್ತಿತ್ವದಲ್ಲೂ ಆಗುತ್ತದೆ. ಅವರ ಮೇಲೆ ತಕ್ಷಣದ ನಿರ್ಧಾರ ತೆಗೆದುಕೊಳ್ಳುವುದಕ್ಕಿಂತ ಅವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳೋದು ಮಹತ್ವದ್ದು. Like, share, subscribe. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಅರ್ಥಪೂರ್ಣ ವಿಡಿಯೋಗಳಿಗೆ ನಮ್ಮ time pass GK adda channel subscribe ಮಾಡಿ. ಕಮೆಂಟ್ ಬೆಲೋ ನಿಮ್ಮ ಅಭಿಪ್ರಾಯ ಮತ್ತು ಅನುಭವವನ್ನು ನಾವು ಕೇಳಲು ಕಾಯ್ತಿದ್ದೀವಿ.